ಅಪರಾಧಿ ಕೈಗಳಲ್ಲಿ.
ಅವ್ರನ್ನ ಎಲ್ಲ ಒಳ್ಳೆಯವರು ಅನ್ಕೊಂಡೆ ನಾವು ಒಳ್ಳೆ ಎಷ್ಟು ಒಳ್ಳೆ ವ್ಯಕ್ತಿ ಅಂತಲೇ ನಾವು ಅವರೊಂದು ಸೇವೆ ಅಂತ ಒಳ್ಳೆಯವ್ರ ವ್ಯಕ್ತಿ ಅಂದ್ಕೊಂಡು ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ಕೊಂಡು ನಾವು ನಂಬಿಕೆಯಿಂದನೇ ಸಂಘ ಸೇರಿದ್ದು.
ಹಾಂ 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 ಹಾಂ
ನಮಗೆ ಸೌಜನ್ಯ ಕೇಸಿಂದನೇ ನನಗೂ ಅರ್ಥ ಆಗಿದ್ದು.
ಹಾನಮ್ಮ.
ಕೆಲವರು ದಡ್ಡ ಅತಿ ದಡ್ರು ಒಂಥರ ಶತಮೂರ್ಖರನೋ ಏನು ಕೆಟ್ಟ ಜನನೋ ಅಥವಾ ದುಡ್ಡಿನ ಆಸೆಗೇನೋ ಏನು ಹೇಳ್ತಾರೆ ಅಂದರೆ, ಇಲ್ಲ ಅವರು ಒಳ್ಳೆಯವರು, ಸುಮ್ಮನೆ ಜನ ಈ ಥರ ಸುಳ್ಳು ಹೇಳ್ತಿದ್ದಾರೆ ಮತ್ತು ಅವ್ರನ್ನೇ ದೇವ್ರು ಮಾಡಕ್ಕೆ ಹೋಗ್ತಿದ್ದಾರೆ ಜನ.
ಹಾಂ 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 ಅದು ಅದೇ
ಏಕೆ ನಾ ಸಾಕ್ಷಿಗಳು ನಾವೆಲ್ಲ ದಾಖಲೆಗಳೇ ತೋರಿಸ್ತಾರಲ್ಲ ಗಿರೀಶ್ ಮಟ್ಟಣ್ಣವರ್ ಸರ್, ಅಷ್ಟು ಗೊತ್ತಾಗಲ್ವ ಜನಕ್ಕೆ?
ಹ್ಞೂನಮ್ಮ. ಆಮೇಲೆ
ದಾಖಲೆ ಯಾ ಅವ್ರು ಯಾರೇ ಆಗಿರಲಿ, ಯಾವ ವ್ಯಕ್ತಿನೇ ಆಗಿರಲಿ, ಯಾರೇ ಆಗಿರಲಿ, ಅವ್ರು ಅವರು ಸು ಹೇಳ್ತಿರೋದು ಸುಳ್ಳು. ಸೌಜನ್ಯ ಹೋರಾಟಗಾರರು ಸುಳ್ಳು ಹೇಳ್ತಿದ್ದಾರೆ ಅಂದರೆ ಹೋಗಿ ನೋಡಲಿ ಅಲ್ಲಿ ದಾಖಲೆಗಳು ಸುಳ್ಳು ಅಂತ.
ಹಾಂ ಆಮೇಲೆ ಇನ್ನೊಂದು ಇನ್ನೊಂದು
ಜನಕ್ಕೆ ಸುಳ್ಳು ಹೇಳಿ ನಂಬಿಸ್ತಾರೆ, ಸುಳ್ಳು ಸುಳ್ಳು ಹೇಳ್ತಿದ್ದಾರೆ, ಸುಮ್ಮನೆ ಹೊಟ್ಟೆ ಕಿಚ್ಚಿಗೆ ಹೇಳ್ತಿದ್ದಾರೆ ಅವ್ರ ಬಗ್ಗೆ, ದೊಡ್ಡವ್ರ ಬಗ್ಗೆ ಅಂತ ಹೇಳೋರು ಎಸ್ ಪಿಗಳು.
ಹಾಂ ರೀ.
ಹೋಗಿ ದಾಖಲೆ ಹೇಳಿ ನೋ ನೋಡಲಿ ಅವ್ರು ಬೇಕಾದ್ರೆ.
ಹೌದು ಹೌದು. ಆಮೇಲೆ
ದಾಖಲೆ ಸುಳ್ಳಾದ್ಮೇಲೆ ಜನಕ್ಕೆ ಬಂದು ಹೇಳಿ, ನೋಡ್ರಿ ದಾಖಲೆ ಎಲ್ಲ ಸುಳ್ಳಿದಾವೆ, ಸೌಜನ್ಯ ಹೋರಾಟಗಾರ ಸುಳ್ಳು ಹೇಳ್ತಿದ್ದಾರೆ ಅಂತ ತೋರಿಸ್ಲಿ ಬೇಕಾದ್ರೆ ಆಮೇಲೆ.
ಹಾಂ ಹೌದು ಅಮ್ಮ. ಆಮೇಲೆ ಇನ್ನೊಂದು ನೋಡಿ, ಇಷ್ಟೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ ಪ್ರತಿಭಟನೆ ನಡೀತತಲ್ಲ, ಅದು ಸುಳ್ಳು ಅಂತ ಆದ್ರೆ ಅದೇ ಧರ್ಮಾಧಿಕಾರಿಗಳು ಬಂದು ಪ್ರತಿಭಟನೆ ನಡಿಬೇಕಾದ್ರೆ ಬಂದು ನಾವು ಹಾ
ಇಲ್ಲ, ಅವ್ರು ಕಳ್ಳರು, ಮೋಸಗಾರರು, ಸುಳ್ಳರವರು.
ಹಾ
ಅಷ್ಟು ದಮ್ಮು ತಾಕತ್ತು ನಿಯತ್ತು ಮಾ ನಿಜವಾದ ಮಾನವ. ಈಗ ಜನ ಏನು ನಂಬಿದ್ದಾರೆ, ದೇವ್ರಂತ ನಂಬಿದ್ದಾರೆ. ಅದಕ್ಕೆ ಇಷ್ಟು ಒಂದು ಉಗುರಿನಷ್ಟಾರು ಅವ್ರ ಯೋಗ್ಯತೆ ಇದ್ದಿದ್ರೆ ಅವರೇ ಬಂದು ಸಾಲ್ವ್ ಮಾಡ್ಬೇಕಾಗಿತ್ತು ಅವರು.
ಹೌದಮ್ಮ, ನಿಜ ನಿಜ.
ಯಾಕೆ ಇಷ್ಟು ಹಾಳಾಗ್ತಿದೆ ಸಮಾಜ, ನಮ್ಮ dharmasthala ಯಾಕೆ ಇಷ್ಟು ಹಾಳಾಗ್ತಿದೆ, ಜನ ಯಾಕೆ ರೊಚ್ಚಿಗೆದ್ದಿದ್ದಾರೆ, ಯಾಕೆ ಪ್ರತಿಭಟನೆಗಳಾಗ್ತಿದಾವೆ, ನಮ್ಮ ಹೆಸರು ಯಾಕೆ ಬರ್ತಿದೆ?
ಹಾ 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 ಹೌದು.
ತಾಕತ್ತಿದ್ರೆ ಬಂದು ಮಾತಾಡಲಿ ಅವರು, ಸಾಲ್ವ್ ಮಾಡಲಿ.
ಹಾ ಹಾ ಹಾ
ಜನ ಜನಕ್ಕೆ ಯಾಕೆ ಕಿತ್ತಾಟ ಇಡ್ಬೇಕು ಅವರು?
ಹೌದು
ನಮ್ಮ ಹಿಂದೂ ಹಿಂದೂಗಳಿಗೆ ಕಿತ್ತಾಟ ಇಡ್ತಿದ್ದಾರೆ ಈ ಸಂಘಗಳು.
ಹೌದು. ಆಮೇಲೆ
ಎಸ್ ಪಿಗಳೆಲ್ಲ ಯಾರು? ನಮ್ಮ ಹಿಂದೂಗಳು.
ಹೌದೌದು ನಮ್ಮ ಹೌದೌದು ಸತ್ಯ ಅಮ್ಮ.
ಸಾಲ ತಗೊಂಡಿರೋರು ನಮ್ಮ ಹಿಂದೂಗಳು. ಹಿಂದೂ ಹಿಂದೂಗಳು ಕಿತ್ತಾಟ ಇಟ್ಟು ಅವರು ಕಳ್ಳರು ಬಚ್ಚಿಕೊಂಡಿದ್ದಾರೆ ಒಳಗೆ.
ಕಿತ್ತಾಟೆ ಬಚ್ಚಿಟ್ಕೊಂಡಿದ್ದಾರೆ. ಆಮೇಲೆ ಇನ್ನೊಂದು ನೋಡಿ, ಅಷ್ಟು ಪ್ರತಿ
ಹಾಂ, ಆ ಬೇವರ್ಸಿಗಳಿಗೆ ಹೊರಗೆ ಬಂದು ಮಾತಾಡೋ ತಾಕತ್ತಿಲ್ವಾ ಅವರಿಗೆ?
ಹಾ ಹಾ ಹೌದೌದು ಸತ್ಯ ಅಮ್ಮ, ನಿಜ.
ಅವರಿಂದ ತಾನೇ ನಮಗೆ ನೋವಾಗುತ್ತೆ ಸರ್. ನಮ್ಮ ಹಿಂದೂ ಹಿಂದೂಗಳಿಗೆ ಇಟ್ಟು ಒಳಗೆ ಬಚ್ಚಿಕೊಂಡಿದಾರಲ್ಲ ಬೇವರ್ಸಿಗಳು ಅಂತ, ನಮ್ಮ ಹಿಂದೂಗಳು ಇದ ಇದ ಹಾಳಾಗ್ತಿದಾರಲ್ಲ ಅಂತ ನಮಗೆ ನೋವಾಗುತ್ತೆ.
ಹೌದೌದು ಸತ್ಯ ಅಮ್ಮ, ನಿಜ. ಹೌದು ನೋಡಿ, ಈಗ ಏನಾಗಿದೆ ಅಂದ್ರೆ ಸಂಘದಿಂದ ಲೋನ್ ತಗೊಂತಾರೆ ಅಂದ ತಕ್ಷಣ ಒಂದ್ ಲಕ್ಷ ಎರಡು ಲಕ್ಷ ಎರಡು ಲಕ್ಷ ಕೇಳಿದ ತಕ್ಷಣ ಕೊಟ್ಬಿಡ್ತಾರೆ ಅವರು. ಯಾವುದು
ಏನೋ ಬಡವರು ಏನೋ ಒಂದು ಸಹಾಯ ಆಗುತ್ತೆ ಇದನ್ನು ಅಷ್ಟೇ ತಿಳ್ಕೊಬಿಡ್ತಾರೆ. ಅವ್ರ ಬಡ್ಡಿ ಎಷ್ಟು ಏನು ಅಂತ ಯಾರು ಲೆಕ್ಕ ನೋಡಲ್ಲ.
ಹಾ ಹಾ
ಲೆಕ್ಕ ನೋಡಿದ್ರು ಅರ್ಥ ಆಗದಿರೋಷ್ಟು ಇದ್ದಾರೆ ಮುಗ್ಧರು ಹಳ್ಳಿ ಜನ.
ಹೌದು.
ಅವ್ರಿಗೆ ಓದಿರಲ್ಲ, ಗೊತ್ತಾಗಲ್ಲ ಬಡ್ಡಿ ಎಷ್ಟು ಏನು ಅಂತ. ಈ ಥರ ಸುಮ್ಮನೆ ತಗೋಬಿಡ್ತಾರೆ ಪಾಪ, ಇನ್ನೂ ಯಾವುದೋ ಒಂದು ಕಷ್ಟಕ್ಕೆ ಸಹಾಯ ಆಗುತ್ತಲ್ಲ ಅಂತ.
ಆಮ್ ಹಾ ಆಮೇಲೆ ನೋಡಿ ಯಾ ಹಾ
ಅದನ್ನ ದುರ್ ಅದನ್ನ ಈ ಥರ ಜನನ ಉಪಯೋಗಿಸ್ಕೊಂಡಿದ್ದಾರೆ ಇವ್ರು, ದುರ್ಬಳಕೆ ಮಾಡ್ತಿದ್ದಾರೆ.
ಆಮೇಲೆ ನೋಡಿ ಅಮ್ಮಾರೆ, ಇನ್ನೊಂದು ಕೊಟ್ಟಿದಾರಾ? ಕೊಟ್ಟಿಲ್ಲ, ಕೊಡ್ಲಿ. ಅದನ್ನ ವಾರಕ್ಕೊಂದ್ಸಲ ಇಟ್ಕೊಂಡಿದಾರಲ್ಲ, ತಿಂಗ್ಳಿಗಾದ್ರೂ ಇಟ್ಕೋಬೇಕು.
ಹಾಂ ಸರ್.
ತಿಂಗ್ಳಿಗಾದ್ರೂ ಇಟ್ಕೊಂಡ್ರೆ ಜನಕುಲಿಗೆ ಅನುಕೂಲ ಆಗುತ್ತೆ. ಅದು ತಿಂಗ್ಳಿಗೆ ಇಟ್ಟಿಲ್ಲ, ಯಾರಾದ್ರೂ ಸತ್ರುನೂ ಕೊಡ್ಬೇಕಂತೆ ಅವ್ರಿಗೆ, ಏನಾರ ಒಂದು ಫಂಕ್ಷನ್ ಇದ್ರೂ ಅವ್ರಿಗೆ ಹಣ ಮುಟ್ಟಿಸ್ಬೇಕಂತೆ.
ಹೌದು.
ಮತ್ ಅವರೆಲ್ಲ ಮತ್ತೆ ದಾದಾಗಿರಿ ಮಾಡ್ಕೊಂಡ್ಬಂದು ಮನೆ ಬಾಗ್ಲಿಗೆ ವಸೂಲಿ ಮಾಡಕ್ ಬರ್ತಾರೆ.
ಹ್ಞೂ. ದಾದಾಗಿರಿ ಅಂತ ಕೇಳ್ತಿರಲ್ಲ, ಇಲ್ಲಿ ನಮ್ಮದು ನಾನು ಒಂದು ಇನ್ಸೂರೆನ್ಸ್ ಮಾಡಿಸಿದ್ದೆ ಆ ಸಂಘದಲ್ಲಿ.
ಹ್ಞೂ ರೀ.
ಎರಡು ವರ್ಷ ಕಂಪ್ಲೀಟ್ ಆಗಿತ್ತು, ಮೂರನೇ ವರ್ಷ ಸ್ಟಾರ್ಟ್ ಆಯಿತು.
ಹ್ಞೂ ರೀ.
ನಂದು ಕಂಪ್ಲೀಟ್ ಆದಮೇಲೆ ಒಂದು ತಿಂಗಳೇನೋ ಗ್ಯಾಪ್ ಬಂತು, ಮತ್ತು ಇನ್ನೊಂದು ತಿಂಗಳು ಬಿಟ್ಟು ನೀವು ಕಟ್ಟಬೇಕು ಅಂತ ಹೇಳಿದರು.
ಹ್ಞೂ ರೀ. ಹ್ಞೂ ರೀ.
ಅದು ಯಾವ ಟೈಮ್ ಬರುತ್ತೋ ನಾವು ಹೇಳ್ತೀವಿ ಅಂತ ಹೇಳಿದರು.
ಹಾಂ ಹಾಂ ಹಾಂ.
ನಂದು ಸಾಲದಲ್ಲಿ ಲೋನ್ ಏನೇ ಯಾವುದೂ ಇರಲಿಲ್ಲ, ಸಾಲದ್ದೆಲ್ಲ ಕಂಪ್ಲೀಟ್ ಆಗಿತ್ತು.
ಹ್ಞೂ ರೀ.
ಒಂದ್ಸಲ ಫಸ್ಟ್ ಹತ್ತು ಸಾವಿರ ತೊಗೊಂಡೆ, ಆಮೇಲೆ ಮೂವತ್ತು ಸಾವಿರ ತೊಗೊಂಡೆ, ಆಮೇಲೆ ಐವತ್ತು ಸಾವಿರ ತೊಗೊಂಡೆ, ಮತ್ತು ಒಂದು ಲಕ್ಷ ತೊಗೊಂಡೆ, ಅದೆಲ್ಲ ಕ್ಲಿಯರ್ ಆಗಿತ್ತು.
ಹ್ಞೂ ರೀ.
ಇದು ಇನ್ಸೂರೆನ್ಸಿನ ಮಾತ್ರ ನೀವು ವಾರ ಇನ್ನೂರ ಮೂವತ್ತು ರೂಪಾಯಿ ಕಟ್ಟೋದಿತ್ತು.
ಹ್ಞೂ ರೀ.
ಅದು ಎರಡು ವರ್ಷ ಕಂಪ್ಲೀಟ್ ಆದಮೇಲೆ ಮೂರು ವರ್ಷ ವರ್ಷ ಸ್ಟಾರ್ಟ್ ಆಯ್ತಲ್ಲ.
ಹಾಂ ಹಾಂ ಹಾಂ.
ಯಾವತ್ತು ಇವ ಇವತ್ತು ಬುಧವಾರ ನಾವು ಅಮೌಂಟ್ ಕಟ್ಟೋದು.
ಹ್ಞೂ ರೀ.
ಬುಧವಾರ ಇವತ್ತು ಬಂದಿದ್ದರೆ ಅವರು ನನಗೆ ಒಂದಿನ ಎರಡು ದಿನ ಮುಂಚೆ ಫೋನ್ ಮಾಡು ಹೇಳಿಲ್ಲ ಎಸ್ ಪಿಗಳು.
ಹ್ಞೂ ರೀ.
ನಿಮ್ಮದು ಈ ವಾರ ಬಂದಿದೆ ಮೇಡಮ್ ಅವರೇ, ಸೋಮವಾರ ನಾವು ಬುಧವಾರ ಅಮೌಂಟ್ ಕಟ್ಟಿದರೆ ಸೋಮವಾರ ಇಲ್ಲ ಮಂಗಳವಾರ, ಮಂಗಳವಾರ ನೈಟ್ ಆದರೂ ಫೋನ್ ಮಾಡಿ ಹೇಳ್ಬೇಕಾಗಿತ್ತು ಅವರು.
ಹ್ಞೂ ರೀ.
ಬೆಳಿಗ್ಗೆ ನಿಮ್ಮದು ಇದು ಬಂದಿದೆ ಮೇಡಮ್ ಅವರೇ, ರಿನ್ಯೂವಲ್ ಆಗುತ್ತೆ ಎಲ್ ಐ ಸಿದು ಕಟ್ಟಿರಿ ಅಂತ ಹೇಳ್ಬೋದಾಗಿತ್ತು ಅವರು.
ಹ್ಞೂ ರೀ.
ನನಗೇನು ಹೇಳಿಲ್ಲ.
ಹ್ಞೂ
ಸಡನ್ನಾಗಿ ಬೆಳಿಗ್ಗೆ ಹತ್ತು ಗಂಟೆ ಮನೆ ಬಾಗ್ಲಿಗೆ ಬಂದಿದ್ದಾರೆ. ಇನ್ನೂರ ಮೂವತ್ತು ರೂಪಾಯಿ ಯಾವ ಇನ್ಸೂರೆನ್ಸ್ ಅದು, ಅವ್ರ ಸಾಲನೂ ಅಲ್ಲ, ಅವ್ರ ಸಾಲನೂ ಕೊಟ್ಟಿಲ್ಲ ನನಗೆ, ಸಾಲದ ದುಡ್ಡೂ ಅಲ್ಲ.
ಹ್ಞೂ ರೀ. ಹ್ಞೂ ರೀ.
ಈಗ ನಾವು ಒಂದ್ಸರಿ ಸಾಲ ತೊಗೊಂಡು ವಾರ ವಾರ ಕಟ್ಟೋದು ಕಟ್ಕೊಂತ ಹೋಗಿ ಒಂದು ವಾರ ಬಿಟ್ಟರೆ ಅವ್ರ ಮನೆ ಬಾಗ್ಲಿಗೆ ಬರಬೇಕಾಗಿತ್ತು.
ಹಾಂ ಹಾಂ ಹಾಂ.
ಅದು ಇನ್ಸೂರೆನ್ಸು ಎಂಥ ಗೌರ್ಮೆಂಟು ರೂಲ್ಸಲ್ಲೂ ಇನ್ಸೂರೆನ್ಸಿನ ಮನೆ ಬಾಗ್ಲಿಗೆ ಬರೋ ಅವಶ್ಯಕತೆ ಇಲ್ಲ.
ಹೌದು ಹೌದು ಹೌದು, ನಿಜವಾಗ್ಲು.
ನಾವು ಒಂದು ತಿಂಗಳು ಬಿಟ್ಟಾರು ಕಟ್ಬೋದು.
ಹೌದು ರೀ.
ಎಂಥ ಯಾವುದೇ ಇನ್ಸೂರೆನ್ಸ್ ಆಗಲಿ ಒಂದು ತಿಂಗಳು ಲೇಟ್ ಆದ್ರೂ ಅಲ್ಲಿ ಟೈಮ್ ಕೊಡ್ತಾರೆ ತಾನೆ.
ಹೌದು ರೀ, ಕರೆಕ್ಟ್.
ಇವರು ಅವತ್ತೇ ಬಂದಿದ್ದಾರೆ. ಯಾವ ಇವತ್ತು ಕಟ್ಟುವುದು ಸ್ಟಾರ್ಟ್ ಡೇಟ್ ಬಂತಂದರೆ ಇವತ್ತೇ ಮನೆ ಬಾಗ್ಲಿಗೆ ಬಂದಿದ್ದಾರೆ.
ಹಾಂ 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 ಹಾಂ.
ನನಗೆ ಮೊದಲೇ ಇವರು ಸೌಜನ್ಯ ಬಗ್ಗೆ ಇದೆಲ್ಲ ಬಂಡವಾಳ ಗೊತ್ತಿತ್ತಾ, ಎಷ್ಟು ಮೋಸಗಾರರು, ಕಾಮುಕರು, ರಕ್ಷ ರಾಕ್ಷಸರು ಅಂತ.
ಹೌದು ರೀ.
ನನಗಾದರೂ ಅದಕ್ಕೂ ಇದಕ್ಕೂ ಏನು ಬಿಡು, ನಮ್ಗೆ ಇಷ್ಟ ಇದ್ದರೆ ಇರ್ಬೋದು, ಕಷ್ಟ ಆದರೆ ಬಿಡ್ಬೋದು ಅಂತ ಸುಮ್ಮನೆ ಇದ್ದೆ ನಾನು.
ಹೌದು ರೀ.
ಮತ್ತು ಸಡನ್ನಾಗಿ ಮನೆ ಬಾಗಿಲಿಗೆ ಬಂದು ಕಟ್ರಿ, ಇಲ್ಲ ಕಟ್ರಿ ಮೇಡಮರೇ, ಕಟ್ರಿ ಮೇಡಮ್. ಅಲ್ಲ ಸರ್, ನೀವು ಮುಂಚೆ ನಿನ್ನೆ ಏನಾರ ಫೋನ್ ಮಾಡಬೇಕಾಗಿತ್ತ, ನಾವು ಇವತ್ತು ಅಮೌಂಟ್ ಕಟ್ಟಬೇಕಂದ್ರೆ ಇವತ್ತು ನಿಮ್ಮದು ಇನ್ಸೂರೆನ್ಸ್ ರಿನ್ಯೂವಲ್ ಆಗುತ್ತೆ ಅಂದರೆ ನಿನ್ನೆ ಫೋನ್ ಮಾಡಬೇಕಾಗಿತ್ತು ನೀವು. ಸಡನ್ನಾಗಿ ಬಂದರೆ ನಮಗೆ ನಮ್ಮ ಹತ್ರ ಇರಬೇಕಲ್ಲ ನಾನು ಅಂತಂದೆ. ನಾನು ಮುಂದಿನ ವಾರದಿಂದ ಕಟ್ತೀವಿ ಹೋಗ್ರಿ, ಈ ವಾರ ಬಿಡ್ರಿ ಅಂತಂದೆ. ಇಲ್ಲ ಮೇಡಮರೇ, ನಿಮ್ಮ ಸಂಘ ಆ ಗ್ರೇಡ್ ಆಗುತ್ತೆ, ಈ ಗ್ರೇಡ್ ಆಗುತ್ತೆ, ಸಂಘಕ್ಕೆ ನಾನು ಸಾಲ ಕೊಟ್ಟಿದ್ರಾ ನೀವು ನಮಗೆ?
ಹ್ಞೂ. ಹಾಂ ಹಾಂ ಹಾಂ.
ಸಾಲ ತೊಗೊಂಡಿದ್ದ ದುಡ್ಡಾದರೆ ನೀವು ಮನೆ ಬಂದೆ ಬಂದು ಅಧಿಕಾರ ಮಾಡಬೇಕು. ಇದು ಸಾಲದ್ದಲ್ಲ, ಇದು ಇದು ಇನ್ಸೂರೆನ್ಸಿಂದು.
ಹ್ಞೂ ಹ್ಞೂ.
ನಾವು ಇವತ್ತೇ ಇಷ್ಟ ಆದರೆ ನಾವು ಇನ್ಸೂರೆನ್ಸ್ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಬಿಡ್ಬೋದು, ಅದು ನಮ್ಮ ಇಷ್ಟ.
ಹೌದು ರೀ, ನಿಜ.
ಇದು ಇನ್ಸೂರೆನ್ಸ್ ಮೇಲೆ ಅವ್ರಿಗೆ ಅಧಿಕಾರ ಇರಲ್ಲ.
ಹೌದು ರೀ.
ನಾವು ಸಂಘ ಇನ್ಸೂರೆನ್ಸೇ ಕೈ ಬಿಡ್ಬೋದು ಬೇಕಾದರೆ.
ಹೌದು ಹೌದು, ಸತ್ಯ.
ಅವರು ಮಾಡಬೇಕಾಗಿರೋದು ಸಾಲ ಕೊಟ್ಟಿರೋ ದುಡ್ಡಿಗೆ ಮಾಡಬೇಕಷ್ಟೇ. ನನ್ನ ಸಾಲನೂ ಇಲ್ಲ ಸಂಘದಾಗೆ.
ಹೌದು ರೀ.
ಈ ಥರ ಅವತ್ತು ಸರಿಯಾಗಿ ನಾನು ಒಂದಿನ ಜಗಳನೇ ಮಾಡಿದ್ದೀನಿ ಅವ್ರ ಹತ್ರ.
ಹಾಂ ಹಾಂ ರೀ.
ನೀವು ಇದಕ್ಕೆಲ್ಲ ಮನೆ ಬಾಗ್ಲಿಗೆ ಬರೋ ಅವಶ್ಯಕತೆ ಇಲ್ಲ, ಎಷ್ಟು ಸ ಲಕ್ಷ ಕೊಟ್ಟಿದ್ರಿ ನೀವು ಸಾಲ ನಮಗೆ, ನೀವು ಸಾಲ ಕೊಟ್ಟು ಮನೆ ಮುಂದಕ್ಕೆ ಬಂದಿರೋ ಬಂದಿರೋ ಥರ ಬಂದಿದ್ದೀರಲ್ಲ ಅಂತಂದು ಬೈದಿದ್ದೀನಿ. ಇಲ್ಲಿ ನಮ್ಮ ಮಾವರು ಅತ್ತೆ ಮಾವರು ಎಲ್ಲರಿದ್ದರು, ಬಿಡ ಮತ್ಲಾಗೆ ಹೋದ್ರೆ ಹೋಗ್ಲಿ ಅಂತಂದು ಅಂದರು ಅವರು.
ಹ್ಞೂ. ಆಮೇಲೆ ಇನ್ನೊಂದು ನೋಡಿ ಅಮ್ಮವ್ರೆ, ಆ ದುಡ್ಡು ಇದೆಯಲ್ಲ, ಭಕ್ತರು ಹಾಕಿರೋ ದುಡ್ಡು ಅದು. ಅವ್ರ ಅಪ್ಪನ ಮನೆಯಿಂದ ಒಂದು ರೂಪಾಯಿನೂ ಒಂದು ನಯ ಪೈಸದ್ದು ಬಂಡವಾಳ ಇಲ್ಲ ಅಂತ್ರಿ ಅಲ್ಲಿ.
ಅವ್ರು ತಿನ್ನೋ ಅನ್ನ ಕೂಡ ನಮ್ಮ ಹಿಂದೂಗಳ ದುಡ್ಡಲ್ಲೇ ತಿಂತಿದ್ದಾರೆ. ಅವ್ರು ಇರೋ ಮನೇನೂ ನಮ್ಮ ಹಿಂದೂಗಳ ದುಡ್ಡಲ್ಲೇ ಮನೆ ಇರೋದು.
ಹೌದು ಹೌದ್ರಿ.
ಅವ್ರು ಬೆವರು ಸುರಿಸಿ ಒಂದು ತುತ್ತು ಅನ್ನನೂ ತಿಂತಿದ್ದಾರೆ ಅವರು.
ನೋಡಿ, ಹಾ ಹಾ ನೋಡಿ
ಅವ್ರ ಹೆಂಡ್ರು ಮಕ್ಕಳು ಅವ್ರ ಕುಟುಂಬ ಆಗಲಿ ಬೆವರು ಸುರಿಸಿ ದುಡಿದು ಒಬ್ಬರು ಒಂದು ತುತ್ತು ಅನ್ನ ತಿಂತಿದ್ದಾರೆ ಅವ್ರ ಸ್ವಂತದ್ದು ಹಣದ್ದು.
ನೋಡಿ
ತಿನ್ನೋ ಅನ್ನ ಅವ್ರು ತಿನ್ನೋ ಅನ್ನನೂ ಇಂದನೂ ಹಿಂದುಗಳ್ದೆ, ಮತ್ತು ಅದೇ ಹಿಂದೂಗಳ್ದೇ ಮೋಸ ಮಾಡ್ತಿದ್ದಾರೆ.
ಆಮೇಲೆ ನೋಡಿ ಅಮ್ಮ, ಇನ್ನೊಂದು ಧರ್ಮಸ್ಥಳದಲ್ಲಿ ಅಲ್ಲಿ ಏನಾಗ್ತಿದೆ ಅಂತ ಈಗ ಕೆಲವು ಹೆಣ್ಣು ಮಕ್ಕಳು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ, ಈ ಸಾಮೂಹಿಕ ಮದುವೆ ಅಂತ ಆಗ್ತಾವಂತ ಗೊತ್ತಾ ನಿಮಗೆ?
ಹ್ಞೂ
ಗೊತ್ತಿರ್ಬೋದು ನಿಮಗೆ, ಗೊತ್ತಾ?
ಹಾಂ ಹಾಂ ಗೊತ್ತು ಗೊತ್ತು ಹೇಳಿ.
ಅಲ್ಲಿ ಒಳ್ಳೊಳ್ಳೆ ಜೋಡಿಗಳು ಏನಾರ ಕಂಡು ಬಿಟ್ರೆ ನಿಮಗೆ ಟೂರ್ ಪ್ಯಾಕೇಜ್ ಇದೆ, ನಿಮಗೆ ಜೀಪ್ ಇದೆ, ಎರಡು ದಿವಸ ಉಳ್ಕೊಳ್ಳಿ ಅಂತ ಹೇಳಿ ಅವರಿಗೆ ದೌರ್ಜನ್ಯ ಮಾಡಿ ಎಷ್ಟೋ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಮಾಡಿದಾರಂತಲ್ಲಿ.
ಹ್ಞೂ ಹಾಂ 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 ಹೌದು. ಹಾಂ ಸರ್.
ಹಾ ಪಾಪ ಮಂಜುನಾಥ ಆಗ್ಲಿ ಅಣ್ಣಪ್ಪನ ಆಗ್ಲಿ ಆ ದೇವರು ಆ ಕ್ಷೇತ್ರದಾಗ ಮಾಡಿ ಅಂತ ಹೇಳಿಲ್ಲ. ಆದ್ರೆ ಇವರು ಕಚಡ ನನ್ನ ಮಕ್ಕಳು.
ಹಾಂ ಸರ್. ಇವ್ರಂದ್ರೆ ಇದೇ ಜನಕ್ಕೆ ಈ ಥರ ಮೋಸ ಮಾಡೋಕೆ, ನಂಬಿಸೋಕೆ, ಒಂದು ಬಿಂಬಿಸೋಕೆ ಇವ್ರು ಒಳ್ಳೆ ಕಾರ್ಯ ಮಾಡ್ತಾರೆ, ಮೇಲೆ ಜನಕ್ಕೆ ಒಂಥರ ಸೃಷ್ಟಿ ಮಾಡೋದು, ಒಳಗೆ ಅವ್ರು ಕಾಮುಕರಾದ ತೀರ್ಸ್ಕೊಳ್ಳೋದು.
ಹಾ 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 ಹೌದು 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 ನಿಜವಾಗ್ಲು ನೋಡಿ, ಎಷ್ಟೋ ಕೋಟಿಯಲ್ಲಿ ಹಣ ಬೀಳ್ತಿದೆ ಅಂತ ಹೇಳಿದ್ರೆ ಇವ್ರು ಮತ್ತೆ ಇವ್ರು ಯಾರ ಮಾತು ಕೇಳಬೇಕು?
ಹ್ಞೂ ಈ ಥರ ಬಂಡವಾಳ.
ಈ ಈ ರಾಜಕೀಯದವ್ರು ಮಾತು ಕೇಳಲ್ಲ ಇವರಿಗೆ. ಹಾ ಇವರು ಅವರು ಹಂಗಾಲನಲ್ಲೇನೆ ಬ ತಲೆ ಬಾಗಿ ಅಲ್ಲಿ ಚಾಚಿ ಬಾಚಿ ಕೈ ಚಾಚಿ ಕೇಳಕ್ ಹೋಗ್ತಾರೆ.
ಹಾಂ ಸರ್.
ಹ ಯಾಕಂದ್ರೆ ಇದು ಹಣ ಪುಕ್ಷಟೆ ಹಣ ಅಲ್ಲ ಇವ್ರಿಗೆ.
ಹಾಂ ಸರ್. ಹೌದು.
ಅದೇ ಇವರೇ ಸಂಘ ತಗೊಂಡು ಅವರ ಮನೆ ಬಾಗಿಲಿಗೆ ಹೋದಾಗ ಗೊತ್ತಾಗುತ್ತೆ, ಟಾರ್ಚರ್ ಮಾಡಿದ್ರೆ ಆ ಬಡವ್ರ ನೋವು ಏನಂತ ಗೊತ್ತಾಗುತ್ತೆ ಅದು.
ಹ್ಞೂ ಹಾಂ ಸರ್. ಹಾಂ ಸರ್.
ಹಾ ಹಾ ಆಮೇಲೆ ನಿಮ್ಮ ನಿಮ್ಮ ಕಡೆಗೆ ನೀವು ಚಳ್ಳಕೆರೆ ಆ ಕಡೆ ಎಲ್ಲ ಹೇಳ್ಬೇಕಾಯ್ತು ನಿಮ್ಮ ಫ್ರೆಂಡ್ ಸರ್ಕಲ್ನಿಗೆಲ್ಲ.
ಹ್ಞೂ ಹೇಳೋದು ಇಲ್ಲ ಸರ್, ಸ್ವಲ್ಪ ಸ್ವಲ್ಪ ಟೈಮ್ ಬಂದರೆ ಈ ಕಡೆನೂ ಸ್ವಲ್ಪ ಪ್ರತಿಭಟನೆ ಆಗಲಿ ಅನ್ನೋದೇ ನಮಗಿರೋದು.
ಹೌದ್ರಾ?
ಪ್ರತಿಭಟನೆ ಆದರೆ ನಾವು ಕೈ ಜೋಡಿಸ್ತೀವಿ, ನಾವು ಬರ್ತೀವಿ ಸರ್. ನಾವು ಒಬ್ಬೊಬ್ಬರೇ ಹೇಳಕ್ಕೆ ಹೋದರೆ ಜನ ಬೇರೆ ಬೇರೆ ಥರ, ಯಾಕಂದರೆ ಈ ಎಸ್ ಪಿಗಳು ಇವರೆಲ್ಲ ಬಂದು ಏನಂತ ಓದ್ತಾರಂದರೆ ಸುಳ್ಳು ಸುಳ್ಳು ಹೇಳ್ತಿದ್ದಾರೆ, ಅವ್ರ ಮೇಲೆ ಇರೋ ಹೊಟ್ಟೆ ಕಿಚ್ಚು ಅವ್ರಿಗೆ ಆಗದೆ ಇರೋರು ಈ ಥರ ಹೇಳ್ತಿದ್ದಾರೆ ಅಂತ ಯಾಲೇ ಊದ್ಬಿಟ್ಟಿದ್ದಾರೆ ಎಲ್ಲ ಕಡೆನೂ.
ಹೌದ್ರಾ? ಹೌದ್ರಮ್ಮ, ಹೌದು ಹೌದು ಹೌದು.
ಈ ಎಸ್ ಪಿಗಳು ಅವರು ಸುಮ್ಮನೆ ಎಂಜಲು ಆಸೆಗೆ ಹಣ ಹೆಂಗೋ ಸಂಬಳ ಬರುತ್ತೆ ನಮ್ದು ಹೆಂಗೋ ಅಂತಂದು ದುಡ್ಡಿನ ಆಸೆಗೆ ಮಾನವೀಯತೆನೇ ಕಳ್ಕೊಳ್ತಿದ್ದಾರೆ.
ಅವರಿಗೆ ಪೂಜ್ಯರು ಅಂತಾರೆ, ಅವರಿಗೆ ಪೂಜ್ಯರು ಅಂತಾರೆ. ಆ ಪೂಜ್ಯರ ವಿರುದ್ಧ ಪೂಜ್ಯರು ಆಗಿದ್ರೆ ಆ ಪೂಜ್ಯರ ವಿರುದ್ಧ ಯಾಕೆ ಪ್ರತಿಭಟನೆ ನಡೀತಿತ್ತು
ಹ್ಞೂ ಸಾಕು ನಿಜವಾದ ಪೂಜ್ಯರು ಆಗಿದ್ರೆ ಆ ದೇವರು ಇಂಥ ಕಳಂಕ ಅವ್ರು ಬರ ಮೇಲೆ ಮ ಬರಕ್ಕೆ ಬಿಡ್ತಾನೂ ಇರಲಿಲ್ಲ.
ನೋಡಿ ಅಮ್ಮ?
ಮಂಜುನಾಥ ಅಣ್ಣಪ್ಪ ಈ ಥರ ಕಳಂಕ ಬರೋಕ್ಕೂವರೆಗೂ ಬಿಡ್ತಾನೂ ಇರಲಿಲ್ಲ ಅವ್ರು ನಿಜವಾದವನಾಗಿದ್ರೆ.
ಬಿಡ್ತಾ ಇರ್ಲಿಲ್ಲ ನೋಡಿ ಅಮ್ಮಾರ. ದಾನ ಧರ್ಮ ಮಾಡೋರು ತುಂಬಾ ಜನ ಇದ್ದಾರೆ.
ಹ್ಞೂ
ಇನ್ಫೋಸಿಸ್ ನಾರಾಯಣ್ ಹ್ಮ್, ಸುಧಾಮೂರ್ತಿ ಅವರು ಇದ್ದಾರೆ, ಅವ್ರು ಎಷ್ಟು ದಾನ ಧರ್ಮ ಮಾಡ್ತಾರೆ.
ಹೌದು ಹೌದು ಸರ್.
ಆಮೇಲೆ ಎಷ್ಟೋ ಹೆಣ್ಣು ಇದು ಹೆಣ್ಣು ಮಕ್ಕಳಿಗೆ ಕೂಡ ಅವರು ಇದು ಒಂದು ಮಾದರಿ ಆಗಿದ್ದಾರೆ.
ಹ್ಞೂ
ಆಮೇಲೆ ಒಂದು ಅಕ್ಷಯ್ ಕುಮಾರ್ ಆದ್ರೂ ಕೂಡ ಒಂದು ಏನಾರು ಒಂದು ಭೂಕಂಪ ಆದಾಗೂ ಕೂಡ ಅವರು ಕೋಟಿಗಟ್ಟಲೆ ದಾನ ಮಾಡೋರು ಇದ್ದಾರೆ. ಅಂತಂತ ಸ್ಪೋರ್ಟ್ಸ್ ಮ್ಯಾನ್ ಇದ್ದಾರೆ, ಅಂತಂತ ವ್ಯಕ್ತಿಗಳು ಇದ್ದಾರೆ.
ಹೌದು ಸರ್.
ಅಂತಂತ ವ್ಯಕ್ತಿಗಳು ಕೂಡ ಇದುವರೆಗೂ ಟಿವಿ ಮಾಧ್ಯಮದಲ್ಲಿ ಅವ್ರು ಹೇಳ್ಕೊಳಕ್ಕೂ ಹೋ- ಹೋಗಿಲ್ಲ ಇದು ಇಲ್ಲಿ ತನಕನೂ.
ಹಾಂ.
ಯಾಕೆ ಹೇಳಿ?
ಹ್ಞೂ.
ಅದು ಬೇಡ, ನಾವು ದಾನ ಮಾಡಿದ್ದು, ನಾವು ದಾನ ಧರ್ಮ ಮಾಡಿದ್ದು ಅದು ಹೇಳ್ಕೊಂಡ್ರೆ ಅದು ನಮ್ದು the the ದಾನ ಮಾಡಿದ್ನ ನಾವೇ ಕಳ್ಕೊಂತೀವಿ ಅಂತ. ಆದರೆ
ಅದು ಒಂದು ಸರ್, ಅವರು ಮನಸ್ಸಾಕ್ಷಿಯಿಂದ ಒಂದು ಮಾನವೀಯತೆಯಿಂದ ಮಾಡ್ತಿದ್ದಾರೆ. ಇವ್ರ ಥರ ಒಂದು ಮಂಜುನಾಥ ಅಣ್ಣಪ್ಪ ಅಂತ ಮುಖವಾಡ ಹಾಕ್ಕೊಂಡು ಮಾಡಿಲ್ಲ ಅವ್ರು ಯಾರು.
ಹಾ ಹಾ ಹೌದು ಅಮ್ಮ, ನಿಜ.
ಇವರು ಮುಖವಾಡ ಹಾಕ್ಕೊಂಡು ಮಾಡಿರೋರು ಒಂದು ಕೆಟ್ಟ ಉದ್ದೇಶಕ್ಕೆ ಜನನ ಈ ನಮ್ಮ ಬ ಮುಖವಾಡ ಮುಖವಾಡ ಐತಲ್ಲ ಅಡ್ಡ ಜನಗಳಿಗೆ ಕಾಣ್ತಿಲ್ಲ ಬಿಂಬಿಸೋಕೆ.
ಹೌದು ಹೌದಮ್ಮ.
ಈ ಮಂಜುನಾಥ ಅಣ್ಣಪ್ಪ ಅಂದ್ರೆ ದೇವರು ನಮ್ಮ ಹಿಂದೂಗಳಿಗೆ ಏನಾಗ್ಬಿಡುತ್ತೆ, ದೇವರು ದೇವರು ಭಯ ಒಂದು, ಭಕ್ತಿ ಒಂದು, ಇದರಿಂದ ಅವ್ರನ್ನ ಇದು ಮಾಡೋಕ್ಕೂ ಇದಾಗಿ ಎದುರು.
ಹೌದೌದಮ್ಮ.